ಇವತ್ತಿಗೆ ನಮ್ಮ ದೋಸ್ತಿದು ಎಲ್ಲಾ ಕುಲ್ಲಂ ಕುಲ್ಲ ಆಗಿದೆ.
ಈ ಪ್ರೇಮ ಅನ್ನೋದೇ ಹಿಂಗೆ, ಅದು ನೋಡೋರ್ ಮಾತ್ರ ಹಂಗೆ.
ಭಾಳ ತಿಂತೇನೆ, ನಂಗೆ ಭಾಳ ಇಷ್ಟ ಮೆಣಸಿನ್ಕಾಯಿ.
ರಾತ್ರಿ ಮಡಿಗೆ ಪಾಳೆ ಹಚ್ಚೋದಂತ್ರ ಫಿಕ್ಸ್.
ಕರ್ಗದನ್ರಿ, ಅದಕ್ಕೆ ಈ ತರದ ಅವಶ್ಯಕತೆ ಐತಿ. ಯಾರ್ದ ಮುಂದೆ ನಿಂತು ಮಾತಾಡ್ರು.
ನಾವು ಈಗ ಬಿಜಾಪುರದಿಂದ ಬೆಳಗಾವ್ ಹೊಂಟೀವಿ. ಬಸ್ ಯಾರ ರೇಂಜಿಗೆ ಟೈಟ್ ಆಗ್ಯದ ಅಂತಂದ್ರ ನೋಡ್ರಿ ಇಲ್ಲಿ. ಈ ರೇಂಜಿಗೆ ಟೈಟ್ ಆಗ್ಯದ್ರಿ. ಬಿಸಿಲು ಮಾತ್ರ ಮುಕ್ಕಳಿ ಹರಿಯಂಗ್ ಬಿಸಿಲು ಅದ ರೀ ನಮ್ಮ ಬಿಜಾಪುರದಾಗ. ನಲವತ್ತು ನಲವತ್ತೆರಡು ಡಿಗ್ರಿ ಬಿಸಿಲು ಅದ. ಅಂತೂ ಇಂತೂ ರನ್ ಮಾಡಿ ರನ್ ಮಾಡಿ ಸೀಟ್ ಹಿಡ್ದೀವಿ. ಸೀಟ್ ಫುಲ್ ಆಗ್ಯಾವ್ರಕ್ಕ. ಈಗ ಐದು ತಾಸು ತನಕ ಜರ್ನಿ ಮಾಡತ್ತೀವಿ. ನಮ್ಮ ಜೊತೆ ನಮ್ಮ ಗಣೇಶ್ ಅಣ್ಣವ್ರು ಅದಾರ. ಸರ, ಏನು ಹೇಳ್ತೀರಿ ಈ ಒಂದು ಬಿಸಿಲು ಬಗ್ಗೆ? ಸೀಟ್ ಯಾರ ರೇಂಜ್ ಸೀಟ್ ಹಿಡಿದೀವಿ ಅಂದ್ರ ಇನ್ನೂ ಬಿಜಾಪುರ ಬರೋದು ಒಂದು ಕಿಲೋಮೀಟರ್ ಐತ್ರಿ. ಆ ಬಸ್ ಬೆನ್ ಹತ್ತು ಬೆನ್ ಹತ್ತಿ ಕಿಟ್ಕ್ಯಂದ್ ಹತ್ತಿ ಸೀಟ್ ಹಿಡಿದೀವಿ ನಾವು. ಈಗ ಉಳ್ಕಿದವ್ರು ಸೀಟ್ ಇಲ್ಲ, ಏನು ಮಾಡೋದು ಗೊತ್ತಿಲ್ಲ. ಬಟ್ ಐದು ತಾಸು ತನ ಈ ಪ್ಯಾಂಟ್ ಎಲ್ಲ ಹಸಿ ಆಗೋವರೆಗೂ ಬೆಳಗಾವ್ ಅಂತ ಬರಲ್ಲ.
A few moments later.
ಎಲ್ರಿಗೂ ನಮಸ್ಕಾರ ರೀ. ನಾವು ಇಲ್ಲಿ ಗೋಕಾಕ್ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೆವು. ಗೋಕಾಕ್ ಬಸ್ ಸ್ಟ್ಯಾಂಡ್ಗೆ ಬಂದಾಗ ಒಬ್ಬರು ವಿಶೇಷವಾದ ವ್ಯಕ್ತಿ ಸಿಕ್ಕರು. ಇವರು ವಿಶೇಷವಾದ ವ್ಯಕ್ತಿ ಅನ್ನೋದಕ್ಕಿಂತ ತಲೆ ತಿನ್ನುವಂಥ ವ್ಯಕ್ತಿ ಇವರು. ಇವರು ಒಂದು ವಿಚಿತ್ರ ಒಂದು ಪವಾಡ ಪವಾಡ ಮಾಡತ್ತಾರ. ಏನು ಪವಾಡಪ್ಪ ಅಂತಂದ್ರೆ ನಮಗೆ ಒಂದು ಮೆಣಸಿಗೆ ತಿನ್ನೋದಾಗಲ್ಲ. ಇಲ್ಲಿ ನೋಡ್ರಿ ಇಲ್ಲಿ. ಅಲ್ಲ,
ಯಾಕಂದ್ರೆ ನಾನು ಸ್ವಲ್ಪ ಮೆಣಸಿನ್ಕಾಯಿ ಮೇಲೆ ಭಾಳ ಜೀವ ಅದೇನ್ರಿ. ನನಗೆ ಮೆಣಸಿನ್ಕಾಯಿ ಅಂದ್ರೆ ಭಾಳ ಇಷ್ಟ, ಅದು ತಿಂತೇನೆ ನಾನು.
ಇಲ್ಲ, ಮೆಣಸಿನ್ಕಾಯಿ ಮೇಲೆ ಜೀವ ಅಂತ ಹೇಳಿ ಇಷ್ಟು ಮೆಣಸಿನ್ಕಾಯಿ ನೋಡ್ರಿ ಇವು ಎಷ್ಟದ ಇವು. ಇಷ್ಟು ಮೆಣಸಿನ್ಕಾಯಿ ತಿಂದ್ರೆ ಮತ್ತೆ ರಾತ್ರಿ ಮಡಿಗೆ ಪಾಳೆ ಹಚ್ಚೋದಂತ್ರ ಫಿಕ್ಸ್.
ಸಿದ್ಧ.
ಏನ್ ಹೇಳ್ತೀರಿ ಮೆಣಸಿನ್ಕಾಯಿ ಬಗ್ಗೆ? ತಿಂದಾಗ ಏನು ಖಾರ ಇಲ್ಲನ?
ಆ್ಯಕ್ಚುಲಿ ಖಾರ ಐತಿ.
ಹಾ.
ಮೆಣಸಿನ್ಕಾಯಿ ತಿನ್ನೋದ್ರಿಂದ ಲಾಭ ಭಾಳ ಅದಾವ್ರಿ.
ಹಾ.
ಒಂದು ಧ್ವನಿ ಕಡಕ್ ಆಕತಿ, ಆಮೇಲೆ ಗಟ್ಟಿ ಧೈರ್ಯ ಬರ್ತೈತಿ.
ಹಾ. ಹ್ಮ್
ಯಾರ್ದ ಮುಂದೆ ನಿಂತು ಮಾತಾಡ್ರು ಬಿರುಸ್ಲೆ ಡೇರಿಂಗ್ಲೆ ಗಡಸ್ದಾಗ ಮಾತಾಡ್ಬೋದು.
ಡೈರಿಂಗ್. ಹಾ.
ತಿಳಿಯಲಿಲ್ಲ ನಿನ್ನ ಮನಸ್ಸಿನ ಗತ್ತ.
ಇಷ್ಟೆಲ್ಲ ಆಫರ್ಗಳು ಅದಾವ ಅಂತ ನೋಡ್ರಿ.
ಒಂದು ಸಜೆಷನ್ ಏನಪ್ಪಾ ಅಂದ್ರೆ, ಸ್ಪೆಷಲ್ ಇದಂತೂ ಧ್ವನಿ ಭಾಳ ಚಲೋ ರೀ. ಹಂಗಾಗಿ ನಾನಂತೂ ಭಾಳ ತಿಂತೇನೆ, ನಂಗೆ ಭಾಳ ಇಷ್ಟ ಮೆಣಸಿನ್ಕಾಯಿ.
ಹ್ಮ್ ಮೆಣಸಿನ್ಕಾಯಿ ತಿನ್ನಂತಾರೆ ಅಂತೇಳಿ ನಾಳೆ ಮಾರ್ಕೆಟ್ಗೆ ಹೋಗಿ ಒಂದ್ ಎರಡು ಕಿಲೋ ತಂದು ಗಾಬ್ ಗಾಬ್ ತಿನ್ಕೋತ ಕೂತಿರಪ್ಪ.
I love I like.
ತಿನ್ನಕ್ ಹೋಗ್ಬೇಡ್ರಿ, ಯಾಕಂದ್ರೆ
ಇಲ್ಲ ಸಿದ್ಧ, ನಾನು ಆರ್ಕೆಸ್ಟ್ರಾಗ ಎಲ್ಲೇ ಹೋದ್ರು ಫಸ್ಟ್ ನಂಗೆ ಮೆಣಸಿನ್ಕಾಯಿ ತರಿಸಿಡ್ದಾರ ಊಟದಾಗ.
ಇಲ್ಲೇನ್ ಬ್ಯಾಗ್ನಾಗ ಅದಲ್ರಿ, ಬ್ಯಾಗ್ನಾಗ ನನ್ನ ಪ್ರಕಾರ ಪೂರಾ ಮೆಣಸಿನ್ಕಾಯಿ ಅದಾವ.
ಇಲ್ಲ, ಊಟದಾಗ ಉಪ್ಪಿನಕಾಯಿ ಹೆಂಗೆ ರುಚಿನೋ ಹಂಗೆ ನನಗೆ ಮೆಣಸಿನ್ಕಾಯಿ ಇಷ್ಟ. ನಮ್ಮ ಮನ್ಯಾಗ ಸದ್ಯಕ್ಕೆ ಖಾರ ಇದು ಮಾಡ್ಕೊಂಡೆ ತಿನ್ನೋದು.
ಓಹೋ, ಹಿಂಗ. ಹ್ಮ್ ಹ್ಮ್ ನೋಡ್ರಿ, ಮೆಣಸಿನ್ಕಾಯಿ ಇಟ್ಟೆಲ್ಲ ಅಪರ ಅಂತ ನನಗೂ ಗೊತ್ತಾಯ್ತು. ಬಟ್ ನನಗೆ ಅಂತ ಧೈರ್ಯಕ್ಕೆಲ್ಲ ನಾ ಧೈರ್ಯ ಮಾಡಲ್ರಿ ಅಂತದ್. ಯಾಕಪ್ಪ ಅಂತಂದ್ರೆ ನನಗೆ ಆಗೋದಿಲ್ಲ ಅಂತ ಧೈರ್ಯ. ನೀವು ಮಾಡಾತ್ರಲಿ ಒಬ್ರು ಮಾಡ್ರಿ, ನಮ್ ಗ್ರೂಪ್ನಾಗ ಒಬ್ರು.
ಆಮೇಲೆ ಸಿದ್ಧ, ನಾ ಯಾರಂತ ಹೇಳೋರ್ಗೆ.
ಏ ಗೊತ್ತದಲ್ಲ ಅವ್ರು, ನೀ ಫೇಮಸ್ ಅಪ್ಪ
ಮುದ್ದು ಮುದ್ದು ಸುಂದರಿ, ಮುತ್ತಿನಂತ ಮೈಸಿರಿ, ಜಗುಸಿಗು ಚೋಕಿರಿ.
ಆಲ್ರೆಡಿ. ಈಗ ನಿನ್ ಅಂದ್ರ ಫಸ್ಟ್ ಹೆಂಗ ಅನಿಸ್ತಿತ್ತು ಅಂದ್ರ, ನೀ ನನ್ ಲಾಗ್ ಬರ್ ನನ್ ಲಾಗ್ನ ಬರತ್ತಿದ್ರ ನೀ ಖುಷಿ ಪಡ್ಬೇಕಾಗ್ತಿತ್ತು. ಈಗ ಹಂಗಿಲ್ಲ. ಈಗ ಈಗ ನನ್ ಲಾಗ್ನ ನೀ ಬರತ್ತ ನಾನು ಖುಷಿ ಪಡ್ಬೇಕು ಒಳಗೊಳಗೆ. ಈಗ ಯಪ್ಪ ನನ್ನ ಲಾಗ್ನ ತೃಪ್ತಿ ಬಂದ್ರು, ತೃಪ್ತಿ ಬಂದ್ರು. ಇವರು Trupti NK ಅಂತೇಳಿ, ಇವ್ರದ್ದು ಇನ್ಸ್ಟಾಗ್ರಾಮ್ ಆದ್ರೆ Trupti NK Dharwad ಅಂತೇಳಿ. ಅದ್ಭುತವಾದ ಸಿಂಗರ್ ರೀ, ಬಾಯಲ್ಲಿ ಹಾಡ್ತಾರೆ. ಮತ್ತ ಒಳ್ಳೆ ನಾವು ಮೂ ಮೂ- ಇದು ಮೂಗಿಲೆ ಆಡ್ತಿದ್ವಿ, ಬಾಯಲ್ಲಿ ಆಡ್ತಾರೆ.
ಮತ್ತೇನು ಎಲ್ರು ಕಿವಿಯಲ್ಲೇ ಏನ
ಒಳ್ಳೆ ಸಿಂಗರ್. ಇವತ್ತು ಇವ್ರ ಜೊತೆ ಕಾರ್ಯಕ್ರಮದ ಬಂದಿದ್ದೆವು. ಬಟ್ ನಂಗೆ ಭಾಳ ಬೆಸ್ಟ್ ಫಾರ್ ಎವರ್.
ಜೊತೆಯಾಗಿ ಹುಟ್ಟಲಿಲ್ಲ ನನಗಂತೂ ನೀನೇ ಎಲ್ಲ.
ಎಲ್ಲ ಹಾಕ್ಬೇಡ್ಲಿ ನಾಯಿ ಏನಾರ ಅನ್ಕೋತಾರೆ. Okay, tata, bye bye, see you.
Bye. ಈ ಥರ ಮೆಣಸಿನ್ಕಾಯಿ ತಿನ್ನೋರ್ಗೆ ಈ ವಿಡಿಯೋ ಟ್ಯಾಗ್ ಮಾಡಿದ್ರೆ ಗೊತ್ತಾಗತ್ತೆ ಅವರು ತಿಂತಾರೋ ಇಲ್ಲೋ ಅಂತೇಳಿ.
ಕಣ್ಣು
ಇದು ಕೊನೆಯ ವಿಡಿಯೋ ನನ್ನ ಮತ್ತು ನನ್ನ ತೃಪ್ತಿ ನಡುವೆ. ಯಾಕಂತಂದ್ರೆ ನಂದು ಅಕ್ಕಿಂದು ಬಾಂಧವ್ಯ ಹಾಳಾಗಿ ಹೊಯ್ಕೋತೋಗೋದು ಮೂರು ದಿನ ಹಿಂದೆ. ಬಟ್ ನನ್ನ ಕಣ್ಣ ನೀರು ಬರತ್ತ, ಬಟ್ ನಾ ಅಳಲ್ಲ. ಯಾಕೆ ಹೇಳ್ರಿ, ಗಂಡಸರ ಹತ್ರ ಕಿಮ್ಮತ್ತಿರಲ್ಲ. ಹಾಗಾಗಿ ಏನು ಹೇಳ್ತೀರಿ ಇದ್ರ ಬಗ್ಗೆ ತೃಪ್ತಿ ಅವರೇ?
ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಮ ಮನಸ್ಸಿಗೆ ತೃಪ್ತಿ ಇದೆ.
ನೀನೇನಾದ್ರೂ ಹೋದ ಜನ್ಮದಲ್ಲಿ ಹುಚ್ಚ ಇದೆಯಾ ಅಂತ ನನ್ನ ಒಂದು
ಹುಚ್ಚ ಅಲ್ಲ, ನೀನ್ ಮೊನ್ನೆ ಬೈದಲ್ಲ ಒಂದೊಂದು ಬೇಗಳನು ಡೈರೆಕ್ಟ್ ಬಂದು.
ನೋಡ್ಪಾ, ಏನೋ ನಮ್ಮೋರಂತಂದು ಒಂದು ಇದ್ರ ಮೇಲೆ ಹಕ್ಕಲ್ಲೇ ಬೈದಿರ್ತೇವೆ, ಹೌದಿಲ್ಲಣ್ಣ?
ಹ್ಮ್ ಈ ಸಾರಿ ಕೇಳು.
ಬ್ಯಾರೆದವ್ರಿಗೆಲ್ಲ ಬೈಯಕ್ಕಾಗಲ್ಲ, ನಮ್ಮೋರು ಅನ್ನೋ ಹಕ್ಕದ್ಲೆ ಬೈದಿರ್ತೇವೆ. ನೀವೇನಾರ ಮಣ್ಣು ತಿಳ್ಕೊಂಡ್ರೆ ನನಗೆ ಏ ಭಾಡೆ ಹೋಗುತ್ತದು.
ನನ್ನ ನನ್ನ ದೋಸ್ತಿ ಬಗ್ಗೆ ಏನ್ರ ಒಂದು ಎರಡು ಮಾತು ಪ್ಲೀಸ್. ನಾನು ಬಿಟ್ಟು ಹೊಂಟೆ.
ಇವತ್ತಿಗೆ ನಮ್ಮ ದೋಸ್ತಿದು ಎಲ್ಲ ಕುಲ್ಲಂ ಕುಲ್ಲ ಆಗಿದೆ, ಎಕ್ಕುಟ್ ಹೋಗಿದೆ,
ಯಾರು ತಪ್ಪು ತಿಳ್ಕೊಬೇಡ್ರಿ, ಇವತ್ತೇ ನಮ್ಮ ದೋಸ್ತಿ ಮುಗೀತು.
ಎಕ್ಕುಟ್ ಹೋಗಿದೆ.
ಹ್ಮ್
ಇವನಿಗೆ ನಾನ್ ಮಣ್ ಕೊಟ್ಟಿದ್ದೀನಿ, ಇವ್ ನನಗ್ ಮಣ್ ಕೊಟ್ಟವನೆ. ಇವನಿಗೆ ನಾನು ಬಿಜಾಪುರಲ್ಲಿ ಕೊಟ್ಟಿವ್ನಿ, ಇವ್ ನನಗ್ ಧಾರವಾಡಲ್ಲಿ ಕೊಟ್ಟವನೆ. ಸೊ ಇವತ್ತಿಗೆ ನಮ್ದು ಕುಲ್ಲಂ ಕುಲ್ಲ ಆಗಿದೆ.
ಕಣ್ಣಾಗಿ ಕಾಯುವೆ.
ಎಲ್ರಿಗೂ ನಮಸ್ಕಾರ ರೀ. ನಾವು ಇಲ್ಲಿ ಗೋಕಾಕ್ ಬಸ್ ಸ್ಟ್ಯಾಂಡ್ ದಾಗ ಇದೀವ್ರಿ. ಅದ್ಯಾಕೆ ಹಿಡಿದಿರಿ?
ಕರ್ಗದನ್ರಿ, ಅದಕ್ಕೆ ಇವಂಗ ಈ ತರದ ಅವಶ್ಯಕತೆ ಐತಿ, ಬಟ್ not for me.
ಇಲ್ಲ ಇಲ್ಲ, ಹಂಗೇನಿಲ್ಲ. ನಾವು ಕರಗಿದ್ರು ಕೂಡ ನಮ್ದು ಕಪ್ ಕಲರ್ ಕಪ್ ಇರ್ಬೋದ್ರಿ, but beauty heart is beautiful. ಗ್ಯಾಪ್ನಾಗ ಏನೇನೋ ಹೇಳಿದಾರೆ, ಮೋಡ್ ಸರಿ ಇಲ್ಲ ಅಂತ ಈ ಮಾತುಗಳು ಬರತ್ತವ. ಆ, ಏನಪ್ಪಾ ಅಂತಂದ್ರ ನಾವು ಇಲ್ಲಿ ಗೋಕಾಕ್ ಬಸ್ ಸ್ಟ್ಯಾಂಡ್ ದಾಗ ಕೂತಿದ್ದೆವು.
ಇಲ್ಲ ಬಂದದ.
ಇಲ್ಲೊಬ್ರು ವ್ಯಕ್ತಿ ಬಂದಾರೆ, ಬರಬ್ಬರಿ ನಮಗ ಎರಡ್ ತಾಸ್ ತನಕ ಕಾಯಿಸಿರುವಂತ ಏಕೈಕ ಸುಪುತ್ರ ಅಣ್ಣ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ,
ಜೀವನ್ದಾಗ ಮೊದಲನೇ ಸಲ ಏನಾರ ಬಸ್ ಸ್ಟ್ಯಾಂಡ್ ದಾಗ ಕುಂತ ಜಿಗುಪ್ಸೆ ಬಂದದಪ್ಪ ಅಂದ್ರ ಅದು ನಮ್ಮ ರಾಜಕಾರಣ ಅಣ್ಣವ್ರಿಂದ.
ಬರ್ರಿ ಇಲ್ಲಿ. ಆ, ನೋಡ್ರಿ.
ಈ ಅಣ್ಣ ಹತ್ತು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಹತ್ತು ನಿಮಿಷದಾಗ ಬರ್ತಾನಂತ ಹೇಳಿ ಒಂದ್ ತಾಸ್ ಮ್ಯಾಲ್ ಮಾಡೀನ್ರಿ. ಅಣ್ಣ, ನಮ್ಮನ್ ಕಾಶಿದಕ್ ನಿಮ್ಗೆ ಎಷ್ಟ್ ಖುಷಿ ಆಗೈತೆ ಒಂದಿಟ ಹೇಳ್ರಿ ನಿಮ್ ಮನ್ಸಿಗೆ.
ಹೇಳಕ್ ಆಗದಷ್ಟು ಖುಷಿ ಆಗೈತಿ ನನಗ. ಆಕ್ಚುಲಿ ನನಗ್ ಫಸ್ಟ್ ಟೈಮ್ ನಾನು ಇವ್ರ ಜೊತೆ ಕಾರ್ಯಕ್ರಮ ಮಾಡತ್ತೀನಿ, ಬಟ್ ಪರಿಚಯ ಬಹಳ ದಿನದಿಂದ. ಆದ್ರ ಅದ್ಭುತ.
ಬೆಸ್ಟ್ ಆಂಕರಿಂಗ್ ಮಾಡ್ಕೊಂಡನ್ರಿ.
ಹಾ, ರಾಜಕಾರಣ ಅಂತೇಳಿ.
ನನ್ನ Favourite, most
ಮೈಕ್ ನಂದು, ಮೊಬೈಲ್ ನಾನು ನೈಟ್ ಮಾತಾಡ್ತೀನಿ ಗಪ್ಪರು. ನಮಗೆ ಎರಡು ತಾಸ್ ತನಕ ಕಾಯ್ಸಿರಿ, ಏನ್ ಅನಿಸ್ತವ್ರಿ?
ಆ ಏನ್ ಹೇಳಕ್ ಆಗಲ್ಲ ಸರ್, ಯಾಕಂದ್ರ ನಾವಿರುವುದು ಪೂರ್ವ, ನೀವಿರುವುದು ಪಶ್ಚಿಮ ಅಲ್ಲಿ.
ಏನ್ ಗೊತ್ತನ್ರಿ, ಪೂರ್ವ ಪಶ್ಚಿಮ ಯಾರು ಇರ್ತಾರಲ್ರಿ ಅವ್ರದೇ ಬಾಂಧವ್ಯ ಗಟ್ಟಿ ಇರ್ತದ್ರಿ. ಈಗ ನೋಡ್, ನಂದ್ ಬಿಜಾಪುರ, ತೃಪ್ತಿ ಅವ್ರದ್ದು ಧಾರವಾಡ, ನಮ್ದು ಇಬ್ರದ್ದು ಬಾಂಧವ್ಯ ಹೆಂಗ್ ಬಾಂಧವ್ಯ ಅಂದ್ರ ಅಂಟ್ಕೊಂಡ್ ಬಿಟ್ಟದ್ರ ಅದ ಬಿಡ್ಲಾರ್ದ ಹೆಂಗ.
ಎಕ್ಸ್ಕ್ಯೂಸ್ ಮೀ, ಎಕ್ಸ್ಕ್ಯೂಸ್
ಗ್ಯಾಪ್ನಾಗ ಏನ್ರ ಅನ್ನಂಗ.
ಎಕ್ಸ್ಕ್ಯೂಸ್ ಮೀ, ಅವ ಏನೋ ಒಂದ್ ಸಂಕಟ ಹೇಳ್ಕೊಳಕತ್ತ ನನ್ನ ಪಾಪ. ನಡಕಿದ್ ಬಾಂಧವ್ಯದ ವಿಷಯ ಯಾಕೆ ಬಂತ ಬಿಜಾಪುರಲ್ಲಿ ಧಾರವಾಡಲ್ಲಿ? ಇದು ಎಲ್ಲಿಂದ ಎಲ್ಲಿಗ್ ಲಿಂಕ್ ಆಗೈತೆ ಅಂತ ಒಂಚೂರು ಬಿಡಿಸಿ ಹೇಳ್ರಿ.
ಇಲ್ಲ, ಲಿಂಕ್ ಅನ್ನೋದಕ್ಕಿಂತ ಅದು ಬೇರೆನೆ ಇರ್ತದ್ರಿ ಸಿಂಕ. ಅವ್ರ ಗ್ಯಾಪ್ನ ಅವ್ರ ಫ್ರೆಂಡ್ ಬಂದ್ರು ಅಂತೇಳಿ ತಪ್ಕೊಳಕ್ ಹೊಂಟ್ರ. ಆ ಈಗ ತಾನೇ ಆಗಮಿಸಿರುವಂತಹ ಗ್ರಾಮ ಪಂಚಾಯತಿ ಸದಸ್ಯ ಆಗಿರುವಂತಹ ಆ ಪೂನಂ
Poonam Bendre.
ಏನಂತೀರ?
Hi, hello everyone.
ಇವರಿಗೆ Maharashtra Kannada ಬರೋದಿಲ್ಲ.
Maharashtra girl, ಕನ್ನಡ ಬರಂಗಿಲ್ರಿ.
ಆ ಕನ್ನಡದ ಒಂದ್ ಮಾತಾಡ್ತಾರೆ. ನಮಸ್ಕಾರ ಎಲ್ರಿಗೂ.
ನಮಸ್ಕಾರ ಎಲ್ಲರಿಗೂ.
ನಿಮ್ಮವನ್.
ನಿಮ್ಮವನನ್ನ.
ಇವ್ರದ್ದು ಕಾಮನ್ ಡೈಲಾಗ್ ನಿಮ್ಮ ಮೌನಣ್ಣ. ಈಗ ಬಸ್ ಬರ್ತಾರ, ನಾವೆಲ್ಲ ಹೋಗ್ತೀವಿ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ ರೀ. ಈಗ ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮ ಮುಗಿಸ್ಕೊಂಡು ನಾವೆಲ್ಲ ಕಲಾವಿದರು ಇಲ್ಲಿ ಕೂತೀವ್ರಿ. ನಮ್ಮ ಮುನಿಯರವರು, ನಮ್ಮ ವಿಷ್ಣು ಅವರು, ಅದೇ ರೀತಿಯಿಂದ ನಮ್ಮ ಸುಸ್ಮಿತ್ ಅವರು. ನಮಸ್ಕಾರ ಮೇಡಮ್ ಅವರ, ಆರಾಮಿದ್ರಿ ಮೇಡಮ್ ಅವರ?
ಆರಾಮ್, ನೀವು?
ನಾವು ಮಸ್ತ್ ಇದೀವಿ ನೋಡಿ, ಫುಲ್ ಗಿಚ್ಚು ಗಿರಿಗಿದ್ದು.
ಇಲ್ಲ ಕೂತೀರಿ.
ಇಲ್ಲೊಂದು ಎರಡು ನೊಣ ಐತೆ ರೀ, ನೊಣ ಹೊಡಿಯುತ್ತೆ. ಕಡೆ ಹುಳ ಭಾಳ ಅಲ್ರಿ ಈಗ ಬ್ಯಾಸಿ ದಿನಕ್ಕೆ. ಕಡೆ ಹುಳ ಹೊಡ್ ಹೊಡಿಲಿ ಅಂತೇಳಿ ಕಾರ್ಯಕ್ರಮ ಮುಗಿದು ಕೆಲಸಕ್ಕೆ ಹಚ್ಚಾರಿ. ಇವ್ರು ಡ್ರೆಸ್ ಹಾಕೊಂಡ್ರಲ್ಲ, ಇದು ಚಾಸೋ ಸಾರಿ ಬರೀ ಇದು ನೋಡ್ರಿ. ಇದು ಚಾಸೋ ಸಾರಿ ಹಾಕೊಂಡು ಬ್ಯಾಸಿ ದಿನಕ್ಕೆ ಗಾಳಿ ಹೋಗುತ್ತೆ ತಗೊಂಡು.
ಹಾ, ಗಾಳಿ ಹೋಗ್ಲಿ ಅಂತ ತೂತ್ ಮಾಡ್ಕೊಂಡೇನ್ರಿ ನಾನು.
Very wonderful, use nice.
ನಾನು ತೂತ್ ಮಾಡೇನ್ರಿ, ಅದು ಚಲೋ ಐತ್ರಿ.
ಹಾಂ ಹಾಂ ತೂತ್ ಮಾಡ್ರನ ಅಂದ್ರೆ ನಿಮ್ಮ ಮನ್ಯಾಗ ನಿಮ್ಮ ಅವ್ವದ ಹಿಂಗೆ ಚಾಪಿ ಮಾಡಿದ್ರಂದ್ರ ಮೇ ಬಿ ಇದೇ ಯೂಸ್ ಮಾಡ್ತಿರ್ಬೋದು ಚಾ ಸೋಸಾಕ ಮಾಡ್ತಾರೆ.
ಹಾ, ಊದಿ ಕಡ್ಡಿ ತಗೊಂಡ್. ಹಾ. ಹಾ, ಇದೇ ಮಾಡ್ತೇನೆ. ಹಾ, ಟೂ ಇನ್ ಒನ್ ರೀ.
ಏನು ಹೇಳ್ತೀರ ನಮ್ದು? ಹಾಂ, I am really I miss you. ಇದೆ ಕಣ್ಣು ಸ್ವಲ್ಪ ನಾಲಿಗೆ ತೆಗೀರಿ ಹೊರಗೆ. ಆಯ್ತು, ಆ ಕಡೆ ತಿರುಗ್ರಿ, ಒಂದು ಕುಂಟಿ ಚಪ್ಪಿಗೆ ಇಂಜೆಕ್ಷನ್ ಮಾಡ್ತೀನಿ.